ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಸಾಮಾನ್ಯವಾಗಿ ಜೀವನದಲ್ಲಿ ಎಲ್ಲರಿಗೂ ಕೂಡ ಕಠಿಣ ಪರಿಸ್ಥಿತಿಗಳು, ಬಹಳ ಕಷ್ಟದ ಪ್ರಸಂಗಗಳು, ಏನೋ ಒಂದು ದುಃಖದ ಸಂಗತಿಗಳು ಆಗುವುದುಂಟು. ಕೆಲವೊಂದ್ಸಲ ಏನಾಗ್ತದ್ರಿ ಅಂತಂದ್ರೆ ನಾವು ಇನ್ನೊಬ್ಬರಕ್ಕೆ ಸಹಾಯಕ್ಕೆ ಹೋಗ್ಬೇಕಾಗ್ತತಿ, ಇನ್ನೊಬ್ಬರ ಸಹಾಯವನ್ನ ಕೋರಿ ನಾವು ಅವ್ರ ಹತ್ರ ಹೋಗ್ಬೇಕಾಗ್ತತಿ. ಯಾಕಂದ್ರೆ ಆ ಟೈಮಲ್ಲಿ ಆ ಸಮಯದಲ್ಲಿ ಅವರ ಸಹಾಯ ಬಹಳ ಮುಖ್ಯ ಆಗಿರ್ತದೆ ನಮಗೆ. ಕೆಲವೊಂದ್ಸಲ ಸಹಾಯ ಕೇಳಕ್ ಹೋದವ್ರು ಏನ್ ಮಾಡ್ಬಿಡ್ತಾರಂದ್ರೆ ನಮ್ಮನ್ನ ಮಿಸ್ಯೂಸ್ ಮಾಡ್ಕೋಬಹುದು, ಅಥವಾ ನಮಗೆ ಮಿಸ್ಗೈಡ್ ಮಾಡ್ಬೋದು. ನಮ್ಮನ್ನ ಸಹಾಯ ಮಾಡಾಕ ಇರ್ಬೇಕಾದವ್ರೆ ಏನ್ ಮಾಡ್ಬೋದು ಅಂದ್ರೆ ನಮ್ಮನ್ನ ಹಾದಿನೂ ತಪ್ಪಿಸ್ಬೋದು. ಸೊ ಈ ಕುರಿತಾಗಿ ಅಥವಾ ಜವಾಬ್ದಾರಿಯನ್ನ ಹೊತ್ತುಕೊಂಡು ಯಾರೆಲ್ಲವನ್ನು ನಿಭಾಯಿಸ್ಬೇಕಾಗಿರ್ತದಲ್ಲ ಅವರೇ ಒಂದೊಂದ್ಸಲಿ ಬೇಜವಾಬ್ದಾರಿಯಿಂದ ನಡ್ಕೋಬಹುದು, ಆ ಜವಾಬ್ದಾರಿಗೆ ವಿರುದ್ಧವಾಗಿ ತಮ್ಮ ಕೆಲಸಗಳನ್ನ ಮಾಡ್ಬೋದು. ಈ ಕುರಿತಾಗಿ ಗುರು Basavannanavaru ಒಂದು ವಚನವನ್ನ ಬರೀತಾರೆ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಬಹುದೇ, ಏರಿ ನೀರುಂಬೊಡೆ ಬೇಲಿ ಕೇಯ ಮೇವೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯ ಮೊಲೆವಾಲು ನಂಜಾಗಿ ಕೊಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ ಅನ್ನುವಂತಹ ಒಂದು ವಚನವನ್ನ ಗುರು Basavannanavaru ಬಹಳ ಅದ್ಭುತವಾಗಿ ಬರೀತಾರೆ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಬಹುದೇ ಪ್ರಶ್ನೆ ಮಾಡ್ತಾರ ಅವ್ರು. ಈಗ ಅಡ್ಗೆ ಮಾಡ್ಲಿಕ್ಕೆ ಅಂತಂದ್ರೆ ನಾವ್ ಏನ್ ಮಾಡ್ಬೇಕ್ರಿ ಅಂದ್ರೆ ಒಲೆಯನ್ನು ಹೊತ್ತಿಸ್ಲಿಕ್ಕೆ ಬೇಕು. ಒಲೆ ಹೊತ್ತಿಸ್ಲಿಲ್ಲ ಅಂದ್ರೆ ಯಾರ ಮನೆಯಲ್ಲೂ ಅಡ್ಗೆ ಬೇಯಂಗಿಲ್ಲ. ಸೊ ದಿನಂಪ್ರತಿ ಏನಿರ್ತೈತಿ, ಎಲ್ಲರ ಪ್ರತಿಯೊಬ್ಬರ ಮನೆಯಲ್ಲೂ ಒಲೆ ಹತ್ತಿ ಉರಿತಾನೆ ಇರ್ತೈತಿ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಬಹುದೇ. ಧರೆ ಅಂದ್ರೆ ಈ ಜಗತ್ತು, ಈ ಭೂಮಿ, ಈ ನೆಲ, ಇದೆಲ್ಲ ಹತ್ತಿ ಉರಿಯಾಕತ್ತೆ ಅಂತಂದ್ರ ನಿಲ್ಬಹುದಾ ಅಂದ್ರ ನಮಗ ವಾಸಿಸ್ಲಿಕ್ಕೆ ಸ್ಥಾನವನ್ನ ಕೊಟ್ಟಿರ್ತಕ್ಕಂಥದ್ದೇ ಈ ಭೂಮಿ. ನಾವು ಜೀವನ ಮಾಡಾಕತ್ತಿದ್ದೇ ಇಲ್ಲಿ ನೆಲದ ಮೇಲೆ, ಈ ಧರಣಿ ಮೇಲೆ ನಮ್ದು ಏನೈತಿ, ಹೊಲ ಐತಿ, ಆಸ್ತಿ ಐತಿ, ಮನಿ ಐತಿ, ಅಂತಸ್ತು ಐತಿ, ಎಲ್ಲನೂ ಐತಿ. ಇದೇ ಹತ್ತಿ ಉರಿಯಾಕತ್ತು ಅಂತಂದ್ರ, ಇದೇ ಇದ್ರ ತುಂಬಾ ಎಲ್ಲ ಬೆಂಕಿನ ತುಂಬ್ಕೊಂಡ್ಬಿಡ್ತು ಅಂದ್ರ ನಾವ್ ಎಲ್ಲಿ ನಿಂದ್ರುದು ಅನ್ನುವಂತ ಒಂದು ಪ್ರಶ್ನೆ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಬಹುದೇ. ಹಂಗಿದ್ದಾಗ ನಾವು ಜೀವನ ಮಾಡಕ್ ಆಗ್ತತ, ನಾವು ನೆಮ್ಮದಿಯಿಂದ ಇರಕ್ ಆಗ್ತತೆ, ನಾವು ಸಮಾಧಾನದಿಂದ ಇರಕ್ ಆಗ್ತತ ಅಂತ ಕೇಳ್ತಾರ. ಏರಿ ನೀರುಂಬೊಡೆ ಬೇಲಿ ಕೇಯ ಮೇವಡೆ. ಇವಾಗ ಏನ್ ಮಾಡ್ತಾರ್ರಿ ಹೊಲದೊಳಗಂತಂದ್ರ ಆ ನೀರ್ ಹಾಸ್ತಿರ್ತಾರ ರೈತರು. ನೀರ್ ಹಾಸುವಾಗ ಏನ್ ಮಾಡಿರ್ತಾರ, ಬದು ಅಂತ ಮಾಡಿರ್ತಾರ. ಅಂದ್ರ ಒಂದ್ ಕಡೆ ಹೈಟು, ಒಂದ್ ಕಡೆ ತೆಗ್ಗ, ಒಂದ್ ಕಡೆ ಎತ್ತರ, ಒಂದ್ ಕಡೆ ತೆಗ್ಗ, ಅಂದ್ರ ನಡು ಏನ್ ತೆಗ್ಗ ಬಿಟ್ಟಿರ್ತಾರಲ್ಲ ಪ್ರದೇಶ, ಅದೇನಾಗ್ತತಿ ಅಲ್ಲಿ ನೀರ್ ಹರಿದು ಹೋಗಿ ಅದು ಬೆಳೆಗಳಿಗೆ ನೀರನ್ನ ಸಪ್ಲೈ ಮಾಡ್ತಾ ಇರ್ತತಿ.
ಸೊ ಅದೇನು ಕರಿತಾರಲ್ಲ ಅದೇ ಎಲ್ಲಾನು ನೀರು ತಾನೇ ಅಲ್ಲಿರ್ತಕ್ಕಂಥ ಮಣ್ಣು ತಾನೇ ನೀರು ಉಂಡ್ಕೊಂಡ್ಬಿಡ್ತು, ಬೆಳೆಗಳಿಗೆ ಅದು ಸಪ್ಲೈ ಮಾಡ್ಲೇ ಇಲ್ಲ ಅಂತಂದ್ರ, ಯಾಕಂದ್ರ ಅದ್ರ ಕೆಲಸ ಏನು ಅಂತಂದ್ರ ನೀರನ್ನ ರಕ್ಷಣೆ ಮಾಡಿ ಬೆಳೆಗಳಿಗೆ ಸಪ್ಲೈ ಮಾಡೋದು. ಆ ಬದು ಅಂತ ಏನ್ ಕರಿತೀವಲ್ಲ ಅದರ ಕೆಲಸ ಕಂಪ್ಲೀಟ್ ನೀರು ಆ ಕಡೆ ಈ ಕಡೆ ಎಲ್ಲೂ ಹರಿದು ಹೋಗ್ಲಾರ್ದಂಗ ಅದನ್ನ ಒಂದೇ ಕಡೆ ಕಾನ್ಸ್ಟೆಂಟ್ ಆಗಿ ಹರಿಸುವಂತಹ ಕೆಲಸ ಆಗಿರ್ತತಿ. ಒಂದು ವೇಳೆ ಅದು ತನ್ನ ಕೆಲಸವನ್ನ ಬಿಟ್ಟು ರೈತ ಹೊಲಕ್ಕೆ ಹಾಸುವಂತಹ ನೀರನ್ನು ಎಲ್ಲವನ್ನು ತಾನೇ ನುಂಗಿ ಬಿಟ್ರ ಪ್ರಶ್ನೆ, ಎಲ್ಲ ನೀರನ್ನು ತಾನೇ ಕುಡಿದು ಬಿಡ್ತಂದ್ರೆ ಬೆಳೆ ಏನಾಗ್ಬಿಡ್ತೈತ್ರಿ? ಆಬ್ವಿಯಸ್ಲಿ ಒಣಗಿ ಹೋಗ್ಬಿಡ್ತೈತಿ. ಮುಂದ್ ಬಂದ್ ಹೇಳ್ತಾರೆ, ಬೇಲಿ ಕೇಯ ಮೇವಡೆ, ಹೊಲದೊಳಗ ಯಾರು ಪ್ರವೇಶ ಮಾಡಬಾರ್ದು, ಹೊಲ ಏನು ಯಾರ ದಾಳಿಗೂ ಒಳಗಾಗ್ಬಾರ್ದು, ಕಳ್ಳರಿರ್ಬೋದು, ಕಾಕರಿರ್ಬೋದು, ಅಥವಾ ಕಾಡು ಮೃಗಗಳಿರಬಹುದು, ಏನೇ ಬಂದು ಕೂಡ ಹೊಲದೊಳಗಿರ್ತಕ್ಕಂಥ ಬೆಳೆಯನ್ನ ತಿನ್ಬಾರ್ದು, ನಾಶ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಏನ್ ಮಾಡಿರ್ತಾರೆ ಅಂತಂದ್ರ ಹೊಲದ ಸುತ್ತಲೂ ರೈತರ ಏನ್ ಮಾಡಿರ್ತಾರೋ ಬೇಲಿಯನ್ನ ಹಾಕಿರ್ತಾರೆ, ಮುಳ್ಳಿನ ಬೇಲಿಯನ್ನ ಹಾಕಿರ್ತಾರೆ, ಕೆಲವೊಬ್ರು ಕಲ್ಲಿನ ಒಡ್ಡನ್ನ ಕಟ್ಟಿರ್ತಾರೋ. ಯಾಕಂತಂದ್ರೆ ಒಂದೇ ಒಂದು ಉದ್ದೇಶ, ತಮ್ಮ ಬೆಳೆಯನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ. ಸೊ ಆ ಬೇಲಿಯ ಕೆಲಸ ಅಥವಾ ಒಡ್ಡಿನ ಕೆಲಸ ಏನಾಗಿರ್ತತಿ ಅಂತಂದ್ರ ತನ್ನ ಮಾಲೀಕನ ಹೊಲದಲ್ಲಿರ್ತಕ್ಕಂತಹ ಬೆಳೆಯನ್ನ ರಕ್ಷಣೆ ಮಾಡೋದಾಗಿರ್ತತಿ. ಆದ್ರ ಆ ಬೇಲಿ ಏನ್ ಮಾಡ್ತತಿ ಅಂತಂದ್ರ ರಕ್ಷಣೆ ಮಾಡೋದು ಬಿಟ್ಟು ತಾನೇ ಆ ಬೆಳೆಯನ್ನೆಲ್ಲ ಭಕ್ಷಣೆ ಮಾಡಾಕತ್ರ, ಆ ಹೊಲದೊಳಗಿರ್ತಕ್ಕಂಥ ಬೆಳೆಯನ್ನೆಲ್ಲ ತಾನೇ ತಿಂದು ಬಿಟ್ರ, ಆ ಒಡ್ಡೆಲ್ಲ ಕಲ್ಲು, ಒಡ್ಡಿನ ಕಲ್ಲುಗಳೆಲ್ಲ ಪೂರ್ತಿ ಹೊಲ ತುಂಬ ತುಂಬ್ಕೊಂಡ್ಬಿಟ್ರ, ಸೊ ರೈತನ ಪರಿಸ್ಥಿತಿ ಏನಾಕತಿ, ಅಲ್ಲಿರ್ತಕ್ಕಂಥ ಬೆಳೆಯ ಪರಿಸ್ಥಿತಿ ಏನಾಗ್ತತಿ? ನಾರಿ ತನ್ನ ಮನೆಯಲ್ಲಿ ಕಳುವಡೆ. ನಾರಿ ಅಂದ್ರೆ ಒಂದು ಮನೆಯ ಹೆಣ್ಮಗಳು. ಆಕೆ ಹೆಣ್ಮಗಳು ಅಂದ್ರೆ ಹೆಂಗ್ರಿ ಅಂತಂದ್ರ ಒಂದು ಸಂಸಾರದ ಸಂಸ್ಕಾರದ ಪ್ರತೀಕ. ಆಕೆ ಒಂದು ಸಂಸಾರದಲ್ಲಿ ಏನು ಸಂಸ್ಕಾರ ಐತಿ, ಅಥವಾ ಮನೆಯಲ್ಲಿರ್ತಕ್ಕಂತಹ ಮಕ್ಕಳಿಗೆ ಆತು ದೊಡ್ಡವರಿಗಾತು ಹೋಗೋರ್ ಬರೋರ್ ಜೊತೆ ಹೆಂಗ್ ನಡ್ಕೋಬೇಕನ್ನುವಂತ ಒಂದು ಪರಿಜ್ಞಾನ ಐತಿ ಅಂತಂದ್ರ ಅದ್ರದ್ದೆಲ್ಲಾ ಕ್ರೆಡಿಟ್ ಯಾರಿಗೆ ಹೋಗ್ತದೆ ಅಂತಂದ್ರ, ಓ ಆ ಮನೇಲಿರ್ತಕ್ಕಂಥ ಹೆಣ್ಮಗಳು ಸಂಸ್ಕಾರವಂತಳಿರಬಹುದು, ಆಕೆಗೆ ಎಲ್ಲಾರ ಬಗ್ಗೆ ಗೊತ್ತಿರ್ಬೋದು, ಎಲ್ಲದ್ರ ಬಗ್ಗೆ ಚೆನ್ನಾಗಿ ಆಕೆ ಜ್ಞಾನ ಇರಬಹುದು. ಹಿಂಗಾಗಿ ಏನ್ ಮಾಡಿದ, ತನ್ನ ಮಕ್ಕಳಿಗೂ ಕೂಡ ಆಕೆ ಏನ್ ಮಾಡಿದಳು, ಒಳ್ಳೆಯ ಬುದ್ಧಿಯನ್ನ ಹೇಳಿಕೊಟ್ಟಳು. ಯಾರು ಎಲ್ಲೂ ಕಳತನ ಮಾಡಂಗಿಲ್ಲ, ಯಾರು ಯಾರ ಮುಂದೆ ಸುಳ್ಳು ಹೇಳಂಗಿಲ್ಲ ಅಂತಂದ್ರ ಇದೆಲ್ಲ ಕ್ರೆಡಿಟ್ ಯಾರಿಗೆ ಹೋಗ್ತದೆ ಅಂತಂದ್ರ ಆ ಮನೆಯಲ್ಲಿರ್ತಕ್ಕಂಥ ಹೆಣ್ಮಗಳಿಗೆ ಹೋಗ್ತತಿ. ಸೊ ಅಂತಹ ಹೆಣ್ಮಗಳು ಮನೆಯ ಜವಾಬ್ದಾರಿಯನ್ನ ಹೊತ್ತು ನಡೆಸ್ಬೇಕನ್ನಂತ ಹೆಣ್ಮಗಳು, ಯಾಕಂತಂದ್ರ ಗಂಡ್ಮಕ್ಳು ಏನ್ ಮಾಡ್ತಾರೆ, ಹೊರಗಿನ ವ್ಯವಹಾರವನ್ನೆಲ್ಲ ಮಾಡ್ಕೊಂಬಂದು ಉಳಿದಿರ್ತಕ್ಕಂಥ ದುಡ್ಡು ಅಥವಾ ದುಡ್ಕೊಂಡ್ ಬಂದಿರ್ತಕ್ಕಂಥ ದುಡ್ಡನ್ನ ತಂದು ತನ್ನ ಹೆಂಡತಿಯ ಕೈಯಲ್ಲಿ ಕೊಡ್ತಾರ. ಯಾಕಂದ್ರ ಆಕಿಗೆ ಸಂಸಾರದ ಒಂದು ತೂಕವನ್ನ ಯಾವ ರೀತಿಯಾಗಿ ಸಾಗಿಸ್ಕೊಂಡು ಹೋಗ್ಬೇಕು ಅಂತ ಆಕೆಗೆ ಗೊತ್ತೈತಿ. ಅದಕ್ಕೆ ಆಕಿಗೆ ದುಡ್ಡು ಕೊಟ್ಟಿವಿ ಅಂತಂದ್ರ ನಾವು ಅನಾಯಾಸ ಖರ್ಚು ಮಾಡಂಗಿಲ್ಲ, ಆಕೆ ಸಹ ಅನಾಯಾಸವಾಗಿ ಖರ್ಚು ಮಾಡಕ್ ಬಿಡಂಗಿಲ್ಲ ಅನ್ನುವಂತಹ ಒಂದು ಬಲವಾದ ನಂಬಿಕೆಯಿಂದ ಆ ಮನೆಯ ಪುರುಷ ಏನ್ ಮಾಡ್ತಾನಂತಂದ್ರ ಆಕೆಗೆ ತಾನು ದುಡ್ದಿರ್ತಕ್ಕಂಥ ದುಡ್ಡನ್ನೆಲ್ಲ ತಂದು ಕೊಡ್ತಾನ. ಆಕೆ ದುಡ್ಡು ಕೊಡ್ತಾನಂದ್ರ ಅದ್ರ ಉದ್ದೇಶ ಆಕೆ ಮೇಲೆ ಇರ್ತಕ್ಕಂಥ ಅಪಾರವಾದ ನಂಬಿಕೆ.
ಆದ್ರ ಆ ಹೆಣ್ಮಗಳು ಕೊಟ್ಟಿರ್ತಕ್ಕಂಥ ದುಡ್ಡನ್ನೆಲ್ಲ ತಾ ಕಳುವು ಮಾಡಿದ್ಲಂದ್ರ, ನಾರಿ ತನ್ನ ಮನೆಯಲ್ಲಿ ಕಳವಡೆ, ಬ್ಯಾರೆದವ್ರ ಮನೆಯಾಗಿಂತ ಹೇಳಿಲ್ಲ, ತನ್ನ ಮನೆಯಲ್ಲೇ ಆಕಿ ಒಂದ್ ವೇಳೆ ಕಳ್ತನ ಮಾಡಿದ್ಲಂದ್ರ, ಮುಂದೆ ಬಂದು ಹೇಳ್ತಾರೋ ತಾಯಿಯ ಮೊಲೆವಾಲು ನಂಜಾಗಿ ಕೊಲುವಡೆ. ಈ ಜಗತ್ತಿನೊಳಗ ಅಮೃತ ಅಂತ ಕರೆಸ್ಕೊಳ್ಳೋದು ಯಾವ್ದಾದ್ರು ಒಂದು ವಸ್ತು ಇದ್ರ, ಒಂದು ಪದಾರ್ಥ ಇದ್ರ ಅದು ತಾಯಿಯ ಎದೆ ಹಾಲು ಅಂತ ಕರೀತಾರೆ. ಯಾಕಂತಂದ್ರೆ ಹುಟ್ಟಿದ ತಕ್ಷಣ ಮಕ್ಕಳಿಗೆ ತಾಯಿಯ ಎದೆ ಹಾಲನ್ನ ಕುಡಿಸ್ರಿ, ಅವರಲ್ಲಿ ಏನಾಗ್ತತಿ ಅಂತಂದ್ರ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತತಿ, ಮಕ್ಕಳು ವೀಕ್ನೆಸ್ ಆಗಂಗಿಲ್ಲ, ಮಕ್ಕಳಲ್ಲಿ ಬ್ಯಾರೆ ಯಾವುದೇ ರೀತಿಯಾದಂತ ರೋಗ ಬಂದು ಅಟ್ಯಾಕ್ ಆಗುವಂತಹ ಸಂದರ್ಭ ಬರಂಗಿಲ್ಲ. ಯಾಕಂದ್ರ ಮಕ್ಕಳಿಗೆ ನೀವು ಫಸ್ಟ್ ಆಫ್ ಆಲ್ ನೀವೇನ್ ಮಾಡ್ಬೇಕಂತಂದ್ರ ತಾಯಿಯ ಎದೆ ಹಾಲನ್ನ ಕುಡಿಸ್ರಿ ಅಂತ ಎಲ್ಲ ವೈದ್ಯರು ಅದ್ರ ಬಗ್ಗೆ ಒಂದು ಮಾಹಿತಿ ಇರ್ತಕ್ಕಂತಹ ಹೆಣ್ಮಕ್ಳು ಏನ್ ಮಾಡ್ತಾರಂದ್ರ ಆಗ ತಾನೇ ಡೆಲಿವರಿ ಆಗಿರ್ತಕ್ಕಂಥ ಹೆಣ್ಮಕ್ಳಿಗೆ ತಮ್ಮ ಸಲಹೆಯನ್ನ ನೀಡ್ತಾರ. ನೋಡವ, ಮಗು ಮೊದಲು ತಾಯಿ ಹಾಲನ್ನ ಕುಡಿಸು, ಎದೆ ಹಾಲನ್ನ ಕುಡಿಸು ಅಂದ್ರೆ ಅದಕ್ಕೆ ಏನ್ ಅರ್ಥ ಬಂತು ಅಂದ್ರ ಅದಕ್ಕೆ ಅಮೃತದ ಸಮ, ಅಮೃತಕ್ಕಿರ್ತಕ್ಕಂತಹ ಶಕ್ತಿ ಯಾರಿಗೈತ್ರಿ ಅಂದ್ರ ತಾಯಿಯ ಎದೆ ಹಾಲಿಗೈತಿ. ಸೊ ಅಂತಹ ಎದೆ ಹಾಲು ನಂಜಾಗಿ ಕೊಲುವಡೆ, ಅದು ವಿಷದ ರೂಪ ತಾಳ್ತು ಅಂತಂದ್ರ, ಹೌದಾ, ಅದು ವಿಷದ ರೂಪ ತಾಳ್ತು ಅಂದ್ರೆ ಏನಾಗ್ತದ ಪರಿಸ್ಥಿತಿ, ಕುಡಿಯುವಂತಹ ಮಗುವಿನ ಪರಿಸ್ಥಿತಿ ಏನಾಗ್ತದ ಅಂತಂದ್ರ ಅದು ಮಗು ಸತ್ತೇ ಹೋಗ್ಬಿಡ್ತದೆ. ಯಾಕಂದ್ರೆ ಅದಕ್ಕೆ ಏನೂ ತಡ್ಕೊಳ್ಳುವಂತ ಶಕ್ತಿ ಇರಂಗಿಲ್ಲ. ಎಲ್ಲವನ್ನೂ ತಡ್ಕೊಳ್ಳುವಂತಹ ಶಕ್ತಿಯನ್ನ ಪೂರೈಸೋದೇ ಎದೆ ಹಾಲು. ಅದೇ ಎದೆ ಹಾಲು ವಿಷ ಆದಾಗ ಅದನ್ನು ಕುಡಿಯುವಂತಹ ಮಗು ಏನಾಗ್ತದ್ರಿ ಅಂತಂದ್ರ ನಿರ್ದಾಕ್ಷಿಣ್ಯವಾಗಿ ಸತ್ತು ಹೋಗ್ತತಿ. ಅದಕ್ಕೆ ಹೇಳ್ತಾರ, ಈ ರೀತಿ ಆದಾಗ ತಾಯಿಯ ಮೊಲೆವಾಲು ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಸೊ ರಕ್ಷಕರಾಗಿ ಇರ್ಬೇಕಾದಂತಹ ಇವರೆಲ್ಲರೂ ಭಕ್ಷಕರಾದಾಗ ನಾನು ಯಾರ ಹತ್ರ ದೂರ್ಲಿ, ನಾನು ಯಾರ ಹತ್ರ ಕಂಪ್ಲೇಂಟ್ ಮಾಡ್ಲಿ, ನಾನು ಯಾರಿಗೆ ಹೋಗಿ ನನ್ನ ಸಮಸ್ಯೆಯನ್ನ ಹೇಳ್ಕೊಳ್ಳಿ, ಅಥವಾ ನಾನು ಯಾರಿಗೆ ಹೋಗ್ಲಿ ನನ್ನ ರಕ್ಷಣೆ ಮಾಡು ಅಂತ ಕೇಳ್ಕೊಳ್ಳಿ ಅಂತ ಗುರುಬಸವಣ್ಣನವರು ತಮ್ಮ ವಚನದಲ್ಲಿ ಬರೀತಾರೆ. ಈ ರೀತಿಯಾದ ಅನಾಚಾರಗಳು ನಡಿಲಿಕ್ಕೆ ಕಾರಣ ಏನ್ರಿ ಅಂತಂದ್ರೆ ಅವ್ರಿಗೆ ಅಧ್ಯಾತ್ಮದ ಒಲವು ಇರಂಗಿಲ್ಲ. ಅವರಿಗೆ ಕೇವಲ ಏನಿರ್ತದೆ ಅಂತಂದ್ರೆ ತಾನ್ ಮಾತ್ರ ಬೆಳಿಬೇಕು, ತನ್ನ ಹೆಸರು ಮಾತ್ರ ಬರಬೇಕು, ತನ್ನ ಮಾತನ್ನ ಎಲ್ಲರೂ ಕೇಳಬೇಕು, ನನ್ನ ಬಗ್ಗೆ ಯಾರೇನ್ ಅನ್ಕೊಂಡ್ರು ನನಗೆ ವರಿ ಇಲ್ಲ, ಈ ರೀತಿಯಾದ ಮನಸ್ಥಿತಿ ಇರೋರೇ ಏನ್ ಮಾಡ್ತಾರ ಅಂತಂದ್ರೆ ಈ ಮೇಲಿನ ಕೆಟಗರಿಗೆ ಸೇರ್ಕೋತಾರ. ಸೊ ನಾವು ಆ ಮೇಲಿನ ಕೆಟಗರಿಗೆ ಸೇರ್ಬಾರ್ದು. ಈ ಪ್ರಶ್ನೆ ನಮ್ಮ ಬಗ್ಗೆ ಇನ್ನೊಬ್ಬರ ಮನಸ್ಸಲ್ಲಿ ಈ ರೀತಿಯಾದ ಪ್ರಶ್ನೆ ಹುಟ್ಟಬಾರ್ದು. ನಾನು ಯಾರಿಗೆ ಹೋಗಿ ದೂರ್ಲಿ, ಯಾರಾದ್ರೂ ನಮ್ಮ ಹತ್ರ ರಕ್ಷಣೆ ಕೇಳ್ಕೊಂಡ್ ಬಂದಾಗ, ಯಾರಾದ್ರೂ ನಮ್ಮ ಹತ್ರ ಸಹಾಯ ಕೇಳ್ಕೊಂಡ್ ಬಂದಾಗ ಮನಸ್ಫೂರ್ತಿಯಾಗಿ ಸಹಾಯ ಮಾಡುವಂತಹ ಮನೋಭಾವನೆ ಇರಬೇಕು. ಸೊ ರಕ್ಷಕರೆಲ್ಲ ಭಕ್ಷಕರಾಗದೆ ಇರ್ಲಿ ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಬೇಕು. ನಾವು ಕೂಡ ನಮ್ಮ ಮನಸ್ಸನ್ನ ಎದಕ್ಕ ಆಧ್ಯಾತ್ಮದ ಕಡೆ ಒಲಿಸ್ಕೊಂಡಾಗ, ವಚನಗಳನ್ನ ಅಧ್ಯಯನ ಮಾಡಿದಾಗ, ಶರಣರ ಬದುಕು ಬರಹಗಳನ್ನ ಓದಿದಾಗ ಏನಾಗ್ತದೆ ಅಂತಂದ್ರ ಈ ರೀತಿಯಾದ ಅನಾಚಾರಗಳನ್ನ ನಾವು ಮಾಡಂಗಿಲ್ಲ, ಜೊತೆಗೆ ಆಗುವಂತಹ ಅನಾಚಾರಗಳನ್ನ ತಡೆಯುವಂತಹ ಮನಸ್ಥಿತಿ ನಮಗೂ ಬರ್ತದಂತ ನಾ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.